ರೀ, ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು ನಿಮ್ಗೆ ಹೇಗನ್ನಿಸ್ತು?
ತುಂಬಾ ಚೆನ್ನಾಗಿತ್ತು ರಾಣಿ. ಹ್ಞೂ, ಒಂಥರ ಮನಸ್ಸಿಗೆ ನೆಮ್ಮದಿ ಆಯ್ತು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡ್ ಬಂದಿದ್ದು.
ಅದಕ್ಕೆ ನಾನು ನಿಮ್ಮನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದು. ಹ್ಮ್, ಯಾವಾಗ್ಲೂ ಕೆಲಸ ಕೆಲಸ ಅಂತ ಇದ್ರಲ್ಲ, ನಿಮ್ಮ ಮನ್ಸಿಗೆ ಒಂದ್ ಸ್ವಲ್ಪ ಶಾಂತಿ ಸಿಗಲಿ ಅಂತ ಹೇಳಿ ಆ ನನ್ನ ತವ್ರ ಮನೆ ಕರ್ಕೊಂಬಂದು ನಮ್ಮ ಮನೆದವ್ರಿಗೆ ಕರ್ಕೊಂಡು ಹೋಗಿದ್ದು. ಹಾ ನೋಡಿ, ಈಗ ಎಷ್ಟು ಲವಲವಿಕೆಯಿಂದ ಇದ್ದೀರಾ ನೀವು. ಅಲ್ಲಂತೂ ಊರಲ್ಲಿ ಕೆಲಸ ಮಾಡಿ ಮಾಡಿ ಯಾವಾಗ್ಲೂ ನಿಮ್ಮ ಮುಖ ಒಂಥರ ಜೋತ್ ಬಿಂದಿರೋ ತರ ಇರ್ತಾ ಇತ್ತು. ಈಗ ನೋಡಿ ಎಷ್ಟು ಕಳೆ ಕಳೆ ಆಗಿದೆ ನಿಮ್ಮ ಮುಖ.
ಹೌದಾ ರಾಣಿ, ನನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ. ಹ್ಮ್.
ಮತ್ತೆ ನಿಮ್ಮ ಹೆಂಡತಿಯಾಗಿ ನಿಮ್ಮನ್ನ ಇಷ್ಟು ಅರ್ಥ ಮಾಡ್ಕೊಂಡಿದ್ರೆ ಏನ್ ಪ್ರಯೋಜನ ಹೇಳಿ? ನಿಮ್ಮ ಹೆಂಡತಿ ಆಗಿದ್ದಕ್ಕೂ ಹಾ ಏನು ಪ್ರಯೋಜನ ಇಲ್ದಂಗ ಆಗ್ತಿತ್ತು. ಹಾ ಅಲ್ಲ, ನಿಮ್ಮನ್ನ ನಾನು ಅರ್ಥ ಮಾಡ್ಕೊಂಡೆ ಇನ್ಯಾರು ಅರ್ಥ ಮಾಡ್ಕೊಂತಾರೆ ಹೇಳಿ?
ಸರಿ ಆಯ್ತು, ಇವತ್ತು ಊರಿಗೆ ಹೋಗ್ಬೇಕು, ಜಲ್ದಿ ಹೊರಡು ಹೋಗೋಣ. ಹಾ.
ಆ ಇಷ್ಟು ಬೇಗನಾ? ಅಳಿ ಅಂದ್ರೆ ಏನು ಇಷ್ಟು ಬೇಗ ಊರ್ಗ್ ಹೋಗೋಣ ಅಂತ ಹೇಳ್ತಾ ಇದ್ದೀರಾ? ಅಪರೂಪಕ್ಕೆ ಬಂದಿದ್ದೀರಾ, ಇನ್ನೊಂದ್ ಸ್ವಲ್ಪ ದಿನ ಇದ್ದು ಹೋಗ್ರಿ. ಹಾ ಅಲ್ಲೇನು ಕೊಳೆ ಹೋಗಲ್ಲ ಏನು.
ಇಲ್ಲ ಅತ್ತೆ, ಬಂದಾಲೆ ಒಂದು ವಾರದ ಮೇಲಾಯ್ತು, ಹೋಗ್ಬೇಕು ನಾವು. ಪಾಪ ಅಲ್ಲಿ ನಮ್ಮ ಅಕ್ಕ ಒಬ್ಬಳೆ ಕಷ್ಟಪಡ್ತಾ ಇದ್ದಾಳೆ, ಎಷ್ಟು ಕಷ್ಟ ಆಗೈತೋ ಏನೋ ನಾನು ಇಲ್ಲಿದ್ದಕ್ಕೆ, ಅದಕ್ಕೆ ಜಲ್ದಿ ಹೋಗ್ಬೇಕು.
ಅಳಿ ಅಂದ್ರೆ ಯಾವಾಗ್ಲೂ ಅಕ್ಕನ ಚಿಂತೆನೆ ನಿಮಗೆ. ಹಾ ಹೆಂಡತಿ ಜೊತೆಗಿದ್ದಾಗ್ಲೂ ಅಕ್ಕನ ಬಗ್ಗೆನೇ ಯೋಚನೆ ಮಾಡ್ತೀರಲ್ಲ, ಅವರು ಹೆಂಗ ನೋಡ್ಕೊಂತಾರೆ ನಿಮ್ಮ ಅಮ್ಮಯ್ಯ ನಿಮ್ಮ ಅಕ್ಕಯ್ಯ. ನೀವು ಅವ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ, ಆರಾಮಾಗಿ ಇದ್ದೋಗ್ರಿ ಇನ್ನೊಂದೆರಡು ದಿವಸ. ಹಾ ತಗೊಳ್ಳಿ, ಪಕಡ ಮಾಡಿದ್ದೆ ನಿಮ್ಗೋಸ್ಕರನ, ತಿನ್ರಿ.
ಹಂಗಲ್ಲ ಅತ್ತೆ, ಅದು ಕೆಲಸ, ಅದು ನಮ್ಮ ಅಕ್ಕಯ್ಯ ಬೇರೆ, ಹೆಂಗ್ಸ್ ಬೇರೆ, ಅದಕ್ಕೆ ಅವಳ ಕೈಯಲ್ಲಿ ಆ ಚೀಲ ಎಲ್ಲ ಒತ್ತಾಕಕ್ಕಾಗಲ್ಲ. ಕೂಲಿ ಆಳುಗಳಿಗೆ ಎಲ್ಲನ ಬುತ್ತಿ ಹೊತ್ಕೊಂಬರ್ಬೇಕು, ಅವ್ರನ್ನ ನೋಡ್ಕೋಬೇಕು, ಆ ಎಲ್ಲನ ಅಡಿಕೆ ಬೇಯಿಸ್ಬೇಕು, ಎಲ್ಲ ಎಷ್ಟು ಕೆಲಸ ಇರುತ್ತೆ ಹೇಳಿ. ಅವಳೊಬ್ಳೆ ನೋಡ್ಕೊಂಬಕ್ಕಾಗಲ್ಲ, ಅದಕ್ಕೆ ಹೇಳ್ದೆ.
ಅಯ್ಯೋ ಕೆಲಸ ಅಕ್ಕಯ್ಯ ಮನೆ ಎಲ್ಲ ಇದ್ದಿದ್ದೆ ಅಳಿ ಅಂದ್ರೆ ಸುಮ್ಮನೆ ಆರಾಮಾಗಿ ಇರ್ರಿ. ಹಾ ಈಗ ಪಕಡ ಮಾಡಿದೀನಿ ತಿನ್ರಿ. ನಾನು ಇನ್ನ ನಿಮಗೆ ಕರ್ಜಿಕಾಯಿ, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಎಲ್ಲ ಮಾಡ್ಕೊಡ್ಬೇಕು ಅಂತ ಇದ್ದೀನಿ. ನೀವು ನೋಡಿ ಅಲ್ಲಿ ಊರಿಗೆ ಹೋಗೋಣ ಅಂತ ಹೊಲ್ಟ್ ನಿಂತಿದ್ದೀರಲ್ಲ. ಹಾ ಸುಮ್ಮನೆ ಕೂತ್ಕೊಳ್ಳಿ, ಹೋಗಿವ್ರಂತೆ ಇನ್ನೂ ಒಂದು ವಾರ ಬಿಟ್ಟು. ತಗೊಳ್ಳಿ ಪಕಡ ತಿನ್ನಿ, ಬಿಸಿ ಬಿಸಿನ. ಹಾ ಬಿಸಿ ಬಿಸಿ ನಿಮಗೋಸ್ಕರ ಮಾಡ್ಕೊಂಡ್ ಬಂದಿದ್ದೀನಿ, ತಿನ್ನಿ.
ಅಯ್ಯೋ ಅತ್ತೆ, ಇದೆಲ್ಲ ಯಾಕೆ ಮಾಡಕ್ ಹೋದ್ರಿ? ನಾನು ಬೆಳಗ್ಗೆ ಏನು ತಿಂಡಿ ತಿಂದಿದ್ನಲ್ಲ, ಹೊಟ್ಟೆ ಹಶ್ವಾಗಿಲ್ಲ ಏನೂ ಇಲ್ಲ. ಈಗ ನೋಡಿರಿ ಪಕಡ ಮಾಡ್ಕೊಂಡ್ ಬಂದಿದ್ದೀರಾ, ಹೆಂಗ್ ತಿನ್ಲಿ ಹೇಳಿ, ನನಗೆ ತಿನ್ನಕ್ಕಾಗಲ್ಲ. ಹಾ ಈಗ ಯಾಕೆ ಮಾಡಕ್ ಹೋದ್ರಿ ಸುಮ್ಮನೆ?
ಅಳಿ ಅಂದ್ರೆ ಸುಮ್ಮನೆ ತಿನ್ನಿ, ಏನು ಆಗಲ್ಲ. ಹಾ ರೀ ಅಮ್ಮಯ್ಯ ನಿಮಗೋಸ್ಕರ ಅಂತೇಳಿ ಅಷ್ಟು ಪ್ರೀತಿಯಿಂದ ಮಾಡ್ಕೊಂಡ್ ಬಂದಿದ್ದಾಗ ನೀವು ಬೇಡ ಅಂತೀರಲ್ಲ, ಸುಮ್ಮನೆ ತಿನ್ರಿ, ಏನು ಆಗಲ್ಲ, ಇನ್ನೊಂದು ವಾರ ಬಿಟ್ಟು ಹೋಗೋಣ.
ರಾಣಿ, ನೀನು ನಿಮ್ಮ ಅಮ್ಮ ಮಾತಾಡ್ದಂಗೆ ಮಾತಾಡ್ತಿದ್ಯಲ್ಲ, ಹೊಟ್ಟೆ ಹಶ್ವಿಲ್ಲ ಅಂತಂದ್ರೆ ತಿಂದು ಆಮೇಲೆ ಬೇದಿಗಿದಿ ಆದ್ರೆ ಏನ್ ಮಾಡ್ಲಿ ಹೇಳು? ಹಾ ಆಮೇಲೆ ಇಲ್ಲೇ ಇರ್ಬೇಕಾಗುತ್ತೆ ನಾನು ಇನ್ನೂ ಒಂದು ತಿಂಗಳು. ಹಾ ಇಲ್ಲ, ಹೋಗ್ಬೇಕು ಇವತ್ತೇನೆ ಊರಿಗೆ ಹೊರಡು, ಆಮೇಲಿಂದ ಹೋಗೋಣ. ತೀರಾ ಮಧ್ಯಾಹ್ನ ಇಲ್ಲ ಅಂದ್ರೆ ಸಾಯಂಕಾಲ ಆದ್ರೂ ಆಗ್ಲಿ, ಸಾಯಂಕಾಲ ಬಸ್ಸಿಗಾದ್ರೂ ಹೋಗ್ಲೇಬೇಕು ಇವತ್ತು ಊರಿಗೆ.
ಇಲ್ಲ ಅಳಿ ಅಂದ್ರೆ ಇವತ್ ಮಾತ್ರ ಹೋಗಂಗಿಲ್ಲ ನೀವು. ಹಾ ಇನ್ ಎರಡ್ ದಿವಸ ಆದ್ರೂ ಬಿಟ್ಟು ಆಮೇಲೆ ಹೋಗಿರಂತೆ, ಸುಮ್ಮನೆ ಇರಿ. ಹಾ
ಅಯ್ಯೋ ಅತ್ತೆ, ಅಲ್ಲ ನಾನು ಬಂದಾಗಲೇ ಒಂದು ವಾರದ ಮೇಲೆ ಆಯಿತು. ಊರಿಗೆ ಹೋಗೋಣ ಅಂತಂದ್ರೆ ನೀವು ಬಿಡ್ತಾನೆ ಇಲ್ವಲ್ಲ. ಇನ್ನೊಂದ್ಸಲ ಬರ್ತೀವಿ ಬಿಡಿ, ಪರವಾಗಿಲ್ಲ. ಇಲ್ಲೇ ಕುತ್ಕೊಂಡಿದ್ರೆ ಅಲ್ಲಿ ಕೆಲಸ ಯಾರು ಮಾಡ್ತಾರೆ? ಅಡಿಕೆ ಗಿಡಕ್ಕೆ ನೀರು ಇಕ್ಬೇಕು, ಅಡಿಕೆ ಬೇಯಿಸ್ಬೇಕು. ಆಮೇಲೆ ಈಗ ಮಳೆ ಬೇರೆ ಬಂದಿದೆ ಅನ್ಸುತ್ತೆ, ಕಡಲೆ ಬೀಜ ತಂದು ಕಡಲೆ ಬೀಜ ಬಿತ್ತಿಸ್ಬೇಕು, ಅದಕ್ಕೆ ಹೋಗ್ಲೇಬೇಕು ಅತ್ತೆ.
ಏ ಜಯಮ್ಮ, ಹಿಂಗೆ ಬಲವಂತವಾಗಿ ಇರ್ರಿ ಅಂತ ಹೇಳ್ಬಾರ್ದು ಕಣೆ. ಹೆಂಗೋ ಅತ್ಲಾಗ ಇಷ್ಟ ದಿನ ಆದ್ರೂ ಇದ್ದಾರಲ್ಲ, ಅದಕ್ಕೆ ಸಂತೋಷ ಪಡು. ಕಳ್ಸ್ಕೊಡು ಹೋಗ್ತೀವಿ ಅಂಬಾರ್ಗೆ. ಹಾ, ಸಂತೋಷದಿಂದನ ಹೋಗ್ ಬನ್ನಿ ಅಂತ ಹೇಳಿ ಕಳ್ಸ್ಕೊಡ್ಬೇಕು. ಇನ್ನೊಂದ್ ದಿವಸ ಬರ್ತಾರೆ ಅವ್ರೇನೆ, ಏನು ಇಲ್ಲಿಗೆ ಕೊನೇನೆ? ಹಾ, ಅಲ್ಲೂ ನೋಡ್ಕೋಬೇಕಲ್ಲ ಅವ್ರುನು. ಅತ್ತೆ ನಿಮಗೆ ಅರ್ಥ ಆಗಲ್ಲ, ಸುಮ್ಮನೆ ಹೋಗಿ ನೀವು. ಹಾ, ನೀವೊಬ್ರು ಬಂದ್ಬಿಟ್ರಿ. ಇನ್ನೊಂದ್ ವಾರ ಇರ್ಲಿ, ನಾನು ಕರ್ಜಿಕಾಯಿ ಕೋಡ್ಬಳೆ ಚಕ್ಲಿ ಎಲ್ಲ ಮಾಡ್ಕೊಡೋಣ ಅಳಿಯಂದ್ರಿಗೆ, ತಿನ್ಲಿ ಮಗಳು ನೋಡಿಯನು ಸಂತೋಷವಾಗಿರ್ಲಿ ಒಂದೆರಡು ದಿವಸ ಇಲ್ಲಿ ಅಂತಂದ್ರೆ ನೀವ್ ಆಲೇನೆ ಹೋಗ್ಲಿ ಅಂತ ಹೇಳ್ತಾ ಇದೀರಲ್ಲ. ಹಾ, ಇಲ್ಲಿರೋದ್ರಿಂದ ನಿಮ್ಗೇನಾನ ಸಮಸ್ಯೆ ಆಗ್ತೈತಾ? ಇವತ್ತೇ ಒಬ್ರು ಎಲ್ಲದಕ್ಕೂ ಬಂದ್ಬಿಡ್ತಾರೆ. ಹಂಗಲ್ವೇ, ಇದ್ರೆ ಇರ್ಲಿ, ನನ್ಗೇನು ಇದೇನಿಲ್ಲ. ನನ್ನ ಮೊಮ್ಮಕ್ಕಳು ನಮ್ಮ ಮನೆಯಾಗಿದ್ರೆ ನನಗೂ ಸಂತೋಷನೇ, ನನ್ಗೇನೇ ಸಮಸ್ಯೆ ಆಗುತ್ತೆ. ಹಾ, ಆದ್ರೆ ಅವ್ರದ್ದು ಸ್ವಲ್ಪ ಸಂಸಾರ ಐತೆ ಕಣೆ, ಅರ್ಥ ಮಾಡ್ಕೊಳ್ಳಿ. ಏನೋ ಬಂದಿದಾರಲ್ಲ ಒಂದ್ ವಾರ ಐದಾರಲ್ಲ, ಕಳಿಸ್ಕೊಡೋಣ ಅಂಬದೇನು ಒಂದ್ ಸ್ವಲ್ಪನೂ ಇಲ್ವಲ್ಲ ನಿನಗೆ. ಇನ್ನ ಚಕ್ಲಿ ಕೊಡ್ಬಳೆ ಮಾಡ್ತಾಳಂತೆ, ಮಾಡಂಗಿದ್ರೆ ಇವತ್ತೇ ಮಾಡು, ಸಾಯಂಕಾಲದಷ್ಟೊತ್ತಿಗೆ ಹೋಗ್ಲಿ ಪಾಪ. ಹೋಗ್ತೀವಿ ಎಂಬರ್ನ ತಡಿಬಾರ್ದು, ಸುಮ್ನಿರು. ಮಳೆ ಬಂದೈತಿ, ಅವ್ರುನು ಆ ಅಡಿಕೆ ಗಿಡಕ್ಕೆ ನೀರ್ ಇಕ್ಬೇಕು, ಕಡಲೆ ಬೀಜ ಪಬ್ಳೆ ಬೀಜ ಹಾಕ್ತಾರೋ ಏನೋ, ಹೊಲ ಎಲ್ಲ ಗೇಯಿಸ್ಬೇಕು, ಅವೆಲ್ಲ ಕೆಲ್ಸಗಳಿರ್ತವೆ. ಹಾ, ನೀನೇನ್ ಹೇಳ್ತೀಯ ನೀನ್ ಇಲ್ಲಿ, ನಿನ್ಗೇನ್ ಗೊತ್ತಾಗುತ್ತೆ ಹೇಳು ಅಂತವೆಲ್ಲನ? ಬರೇ ತಿಮ್ಮದ ಚಿಂತೆ ನಿನ್ಗೆ ಯಾವಾಗ್ಲೂನು. ಹಾ, ಹೆಂಗ್ ಗೊತ್ಲಾಗಿ ನನ್ನ ಅಳಿಯ ಇವಾಗ ಬದ್ಲಾಗ್ಯವನಿ, ನನ್ನ ಮಗಳು ಹೇಳ್ದಂಗೆ ಕೇಳ್ತಾ ಇದ್ದಾನೆ. ಇನ್ನೊಂದೆರಡು ದಿವಸ ಇದ್ದೋಗ್ಲಿ, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕಂಬ್ಲಿ ಅಂತ ಹೇಳಿ ನಾನು ಆಸೆ ಪಟ್ರೆ ಈ ಮುದುಕಿ ಒಬ್ಳು ಹೋಗ್ಲಿ ಹೋಗ್ಲಿ ಅಂತ ಹೇಳಕ್ ಬಂದ್ಬಿಟ್ಲು. ಥೂ, ಎಲ್ಲಿದ್ಲೋ ಏನೋ. ಏ ಜಯಮ್ಮ, ಪಕಡ ಮಾಡಿದ್ದೀನಿ ತಾಂಬರಗೆ, ನನ್ಗೊಂದೆರಡು ಹಾಕೊಂಡು. ಹಾ ಹ್ಞೂ ಮಾಡಿದೀನಿ, ಅಲ್ಲಿ ಅಡ್ಗೆ ಮನೆಗೆ ಇದಾವೆ, ಹಾಕೊಂಡು ತಿನ್ನೋಗ್ರಿ ಹೋಗಿ ನೀವೇನೆ. ಹಾ, ನಾನು ಬೇರೆ ತಂದ್ಕೊಡ್ಬೇಕಂತ ಅವನಿ. ಹೋಗಿ ತಂದ್ಕೊಡು, ತಂದ್ಕೊಟ್ರೆ ನಿನ್ ಕೈ ಏನ್ ಸೌದೋಗಲ್ಲ, ಹೋಗು. ಹಾ, ಅಲ್ಲ ನನ್ನ ವಯಸ್ಸಾಗಿರಲ್ಲ ತಕೊಂಡ್ ತಿನ್ನು ಅಂತ ಹೇಳ್ತೀಯಲ್ಲ, ಹೋಗು ತಾಂಬರಾಗ ಹೋಗಿ.
ಅಯ್ಯೋ ಅಜ್ಜಿ, ಇವನೇ ತಗೊಳ್ಳಿ ತಿನ್ನಿ, ನನಗೆ ಹೊಟ್ಟೆ ಹಸಿವಿಲ್ಲ, ನಾನು ಆಮೇಲೆ ತಿಂತೀನಿ, ತಗೊಳ್ಳಿ ತಿನ್ನಿ ನೀವೇನೆ. ಹಾಂ.
ಅಳಿ ಅಂದ್ರೆ ನೀವ್ ತಿನ್ನಿ, ನಿಮಗೆ ಕೊಟ್ಟಿರೋದು ನೀವ್ ತಿನ್ರಿ. ಅವರಿಗೆ ಆ ನಾನೆಲ್ಲ ಹಾಕ್ಯಂಬಂದ್ ತಂದು ಕೊಡ್ತೀನಿ, ನೀವು ಬಿಸಿ ಬಿಸಿ ಇದ್ದಂಗೆ ತಿನ್ರಿ ಜಲ್ದು. ಹಾ, ಅವಾಗಿನ ಸುಮ್ಮನೆ ಇಟ್ಕೊಂಡು ನಿಂತಿದ್ದೀರಾ, ನಿಮಗೆ ಅಂತ ತಂದು ಕೊಟ್ರೆ ಅವ್ರಿಗೆ ಯಾಕೆ ಕೊಡ್ತೀರಾ ನೀವು? ಸುಮ್ಮನೆ ತಿನ್ರಿ ನೀವು. ನೀನ್ ತಿನ್ನಪ್ಪ ರಮೇಶ, ನಿನಗೆ ಅಂತ ಮಾಡವಳು ನಿಮ್ಮತ್ತೆ, ತಿನ್ನಪ್ಪ ನೀನು. ಹಾ, ನಾನು ನಿಧಾನ ತಿಂತೀನಿ, ಹಾಕ್ಯಂಬಂದ್ ತಂದು ಕೊಡ್ತಾಳೆ. ಹೋಗೆ ಜಯ್ಯಿ, ಹಾಕ್ಯಂಬ ಹೋಗು.
ಅಯ್ಯೋ ಇಲ್ಲ ಅಜ್ಜಿ, ನನಗಿವಾಗ ಹೊಟ್ಟೆ ಹಶ್ವಾಗಿಲ್ಲ, ಇದನ್ನು ತಿಂದರೆ ಬೇದಿ ಶುರುವಾಗ್ಬಿಡುತ್ತೆ ಅಷ್ಟೇ ನನಗೆ. ಹಾಂ, ಆಮೇಲೆ ಇನ್ನೊಂದು ಸ್ವಲ್ಪ ದಿನ ಇಲ್ಲೇ ಇರಬೇಕಾಗುತ್ತೆ ನಾನು. ಹಾಂ, ಆಮೇಲೆ ಊರಿಗೆ ಹೋಗಿ ಅಲ್ಲಿ ಕೆಲಸನೂ ಮಾಡೋಕ್ಕಾಗಲ್ಲ ಸುಸ್ತಾದರೆ. ಹಾಂ, ಬೇಡ ನನಗೆ ಸದ್ಯಕ್ಕೆ, ನನಗೇನು ಹೊಟ್ಟೆ ಹಶ್ವಾಗಿಲ್ಲ, ಆಮೇಲೆ ತಿಂತೀನಿ ನಾನು, ನೀವು ತಿನ್ನಿ ತಗೊಳ್ಳಿ. ಹಾಂ, ಪರವಾಗಿಲ್ಲ ತಾಳಿ ಅಜ್ಜಿ.
ಹೌದಾ, ಹಂಗಾದ್ರೆ ಸರಿಯಪ್ಪ. ಹಾ ತತ್ತ.
ಜಾಸ್ತಿ ತಿಂದು ಹೊಟ್ಟೆ ಪಟ್ಟೆ ಕೆಡಿಸ್ಕೊಂಬಕ್ ಹೋಗ್ಬೇಡಪ್ಪ. ಹಾ, ನಿಮ್ಮ ಅತ್ತೇನೋ ಮಾಡ್ಕೊಡ್ತಾಳೆ ಅಳಿಯ ಮಗಳು ಅಂತ ಹೇಳಿ, ಹಂಗಂತ ಹೇಳಿ ಚೆನ್ನಾಗಿ ತಿಂದು ಆಮೇಲೆ ಆರೋಗ್ಯ ಹಾಳು ಮಾಡ್ಕೋಬೇಡ್ರಿ ಇಬ್ರು. ಹಾ, ಚೆನ್ನಾಗಿರ್ಬೇಕು ಅಷ್ಟೇನೆ ನೀವಿಬ್ರು.
ಸರಿ ಆಯ್ತು ಅಜ್ಜಿ, ನಾವು ಇವತ್ತು ಸಾಯಂಕಾಲನೇ ಊರಿಗೆ ಹೋಗ್ತಾ ಇದ್ದೀವಿ.
ಆಯ್ತಪ್ಪ, ನಿಮ್ಮಿಬ್ರಿಗೂ ಒಳ್ಳೇದಾಗ್ಲಿ, ಹೋಗ್ ಬರ್ರಿ. ಹಾ, ಈ ಮುದುಕಿ ಒಬ್ಳು ನಂದೊಂದು ಎಲ್ಲಿ ಕ್ಲಿ ಅಂತನ ಬಂದ್ ಬಿಡ್ತಾಳೆ. ಹಾ, ಸರಿ ಆ ಟೈಮ್ ನೋಡ್ಕೊಂಡು ನಾನು ಹೆಂಗೋ ಅತ್ಲಾಗಿ ಅಳಿಯಂದ್ರನ ಹೆಂಗಾದ್ರೂ ಮಾಡಿ ಒಪ್ಸಿ ಇನ್ನೂ ಒಂದ್ ವಾರ ಇಲ್ಲೇ ಇರಂಗ್ ಮಾಡ್ತಿದ್ದೆ. ಹಾ, ನನ್ನ ಮಗಳು ಹೇಳ್ದಂಗೆ ಕೇಳ್ಬೇಕಾಗಿತ್ತು, ಹಂಗೆ ಮಾಡ್ಬೇಕಾಗಿತ್ತು ನನ್ನ ಅಳಿಯನ್ನ. ಹಾ, ಆದ್ರೆ ಏನ್ ಮಾಡೋದು, ಈ ಮುದುಕಿ ಒಬ್ಳು ಬಂದು ಎಲ್ಲ ಕೆಡ್ಸಿ ಕೇಳು. ಅತ್ತೆ ಮನೆಗೆ ಬಂದಿರೋರ್ನ ಹಿಂಗೆ ಹೋಗ್ರಿ ಅಂತ ಹೇಳ್ತಾರ, ಇರ್ರಿ ಅಂತ ಹೇಳ್ಬೇಕು. ಹಾ ಲೇ ಜಯ್ಯಿ, ನಾನು ಇರ್ರಿ ಅಂತಾನೆ ಹೇಳ್ತಾ ಇರೋದು, ಕೆಲ್ಸ ಐತಿ ಅಂತ ಅವರೇ ಹೇಳ್ತಾ ಇದ್ದಾರೆ ತಾನೆ, ಹೋಗ್ಲಿ ಬಿಡು. ಹಾ, ಅಲ್ಲ ಚೆನ್ನಾಗಿದ್ರೆ ಚೆನ್ನಾಗಿ ದುಡ್ಕೊಂಡ್ ತಿಂತಿದ್ರೆ ನಾವು ನೋಡ್ಬೋದು. ಇಲ್ಲಿ ಕುಕ್ಕೊಂಡಿದ್ರೆ ಎಷ್ಟ್ ದಿನ ಅಂತ ಕುಕ್ಕೊಂಡಿರ್ತಾರೆ ಹೇಳು? ಜಾಸ್ತಿ ದಿನ ಮಾವನ್ ಮನೆಗೆ ಅತ್ತೆ ಮನೆ ಕುಕ್ಕೊಂಡಿದ್ರೆ ಮರ್ಯಾದೆ ಇರಲ್ಲ. ಹಾ, ಸುಮ್ನೆ ಇರು, ಹೋಗ್ಲಿ.
ಸರಿಯಾಗಿ ಹೇಳ್ದೆ ಅಜ್ಜಿ. ಹಾ, ನೀನು ಹೇಳೋ ಮಾತು ನೂರಕ್ಕೆ ನೂರು ಸತ್ಯವಾದ ಮಾತು. ಜಾಸ್ತಿ ದಿನ ನೆಂಟರು ಮನೆಗೆ ಇರಬಾರ್ದು ಅಂತನ ಹೇಳ್ತಾರೆ. ಹಾ ಸರಿ, ನಾನಿವತ್ತು ಸಾಯಂಕಾಲನೇ ಹೊರಡ್ತೀನಿ ಅಜ್ಜಿ. ಮಾವ ಎಲ್ಲೋದ್ರು? ರವಿನೂ ಕಾಣಿಸ್ತಾ ಇಲ್ಲ, ಸುಂದ್ರನೂ ಇಲ್ಲ.
ನಿಮ್ಮ ಮಾವ ಎಲ್ಲ ಹೊಲ್ ಕಡೆಗೆ ಹೋಗಿರ್ಬೇಕೇನೋ, ಬತ್ತಾನೆ ನೀನು ಹೋಗೋ ಅಷ್ಟೊತ್ತಿಗೆ ಹಂಗ ಹೊಲ್ಟಿರಿ ಊಟ ಮಾಡಿ. ಹಾ, ಸುಂದ್ರ ಇಲ್ಲೇ ಎಲ್ಲ ಹೊರಕ್ ಹೋಗಿರ್ತಾನೆ, ರವಿ ಎಲ್ಲ ಹುಡುಗರ ಜೊತೆಗೆ ಹೋಗಿರ್ತಾನೆ, ಬರ್ತಾರೆ ಅವರೆಲ್ಲ ನೀವು ಹೋಗೋ ಅಷ್ಟೊತ್ತಿಗೆ ಹಂಗೆ ಹೊಲ್ರಿ ಊಟ ಮಾಡಿ.
ಆಯ್ತಜ್ಜಿ, ತಗೊಳ್ಳಿ ನೀವು ತಿನ್ನಿ. ನಾನೊಂದು ಸ್ವಲ್ಪ ಹೊತ್ತು ಆ ಕಡೆಗೆ ಹೋಗಿ ಬರ್ತೀನಿ, ಹೊಲ್ದ ಕಡೆಗೆ ಹೋಗಿ ಬಂದು ಮಾವರ್ನ ಮಾವಾರ್ಗೂ ಹೇಳಿ ಬರ್ತೀನಿ. ಸಾಯಂಕಾಲ ಊರಿಗೆ ಹೋಗ್ತೀನಿ ಮಾವ ಅಂತೇಳಿ. ಅವ್ರು ಬರ್ತಾರೋ ಇಲ್ವೋ ತಿರ್ಗಾ ಮನೆಗೆ, ಈಗಲೇ ಹೋಗಿ ಹೇಳಿ ಬರ್ತೀನಿ. ಹಂಗೆ ನೋಡ್ಕೊಂಡು ಹಂಗೂ ಆಗುತ್ತೆ ಹೊಲನ ಇನ್ನೊಂದ್ಸಲ ನೋಡ್ಕೊಂಡು ಹಂಗೇನೆ ಹೇಳ್ಬಿಟ್ಟು ಬರ್ತೀನಿ ಅಜ್ಜಿ. ತಗೊಳ್ಳಿ ತಿನ್ನಿ, ಬಂದು ನಾನು ಊಟ ಮಾಡಿ ಹೊರಡ್ತೀನಿ. ಅಜ್ಜಿ ಇಲ್ಲಿ ಇಟ್ಟಿದ್ದೀನಿ, ಬನ್ನಿ ಕೂತ್ಕೊಂಡು ನೀವೇ ತಿನ್ ಬನ್ನಿ. ನಾನು ಆ ಕಡೆಗೆ ಹೋಗಿ ಬರ್ತೀನಿ, ಇವತ್ತು ಸಾಯಂಕಾಲ ಹೋಗ್ತೀನಿ. ರಾಣಿ ಹೊರಟಿರು, ಹೋಗೋಣ. ಬಂದ ತಕ್ಷಣ ಊಟ ಮಾಡಿಬಿಟ್ಟು ಎಲ್ಲ ಬ್ಯಾಗೆಲ್ಲ ತಗೊಂಡು ಹೊರಡೋಣ, ನಾವು ಊರಿಗೆ ಹೋಗ್ಬೇಕು ಇವತ್ತೇನೆ.
ಹೌದಾ, ಸರಿ ಆಯ್ತು, ಹೋಗಿ ಅಪ್ಪನಿಗೆ ಹೇಳಿ ಬನ್ನಿ. ರಾಣಿ, ನೀನ್ ತಿಂದೇನಿ ಪಕಡ? ಇನ್ನ ಇಲ್ಲ ಅಜ್ಜಿ, ನೀವು ತಿನ್ರಿ, ಆಮೇಲೆ ತಿಂತೀನಿ ನಾನು. ಸರಿ, ನಾನು ತಕೊಂಡೋಗಿ ಅಲ್ಲಿ ಗಾಳೆ ಕುಕ್ಕೊಂಡು ಹೊರಗೆ ತಿಂತೀನಿ. ಹಾ, ನೀನು ಆ ಪಕಡನ ಬಿಸಿ ಬಿಸಿ ಇದ್ದಂಗೆ ತಿನ್ನೋಗ್ ಹೋಗಿ. ಹಾ, ಸಾಯಂಕಾಲಕ್ಕೆ ಊರಿಗೆ ಹೋಗಿವಂತೆ. ಸರಿ ಅಜ್ಜಿ ಆಯ್ತು. ಏನಮ್ಮ ಇದು ಅಜ್ಜಿ ಹಿಂಗ್ ಮಾಡ್ಬಿಟ್ರು? ಹಾ, ಏನ್ ಮಾಡೋದಮ್ಮ ಈ ಮುದ್ಕಿದೊಂದ್ ಕಾಟ. ಹಾ, ಇವಳು ಇಲ್ದಿದ್ರೆ ಅತ್ಲಾಗೆ ಹೆಂಗ್ ಅತ್ಲಾಗೆ ಅಳಿ ಅಂದ್ರೆ ನಾ ಹೆಂಗಾದ್ರೂ ಮಾಡಿ ಒಪ್ಪಿಸ್ಬಿಡ್ತಿದ್ದೆ, ಇನ್ನೂ ಒಂದ್ ವಾರ ಇರೋರು. ಹಾ, ಈಗ ಹೆಂಗ್ ಅತ್ಲಾಗೆ ನೀನ್ ಹೇಳ್ದಂಗೆ ಕೇಳ್ತಾ ಇದಾರೆ, ಇನ್ನೊಂದ್ ವಾರ ಇಲ್ಲೇ ಇದ್ದಿದ್ರೆ ನಾವ್ ಹೇಳ್ದಂಗೆ ಕೇಳೋರು, ನಾವ್ ಏನ್ ಮಾಡು ಅಂತಿದ್ರು ಹಂಗೆ ಮಾಡಾರ ಅವ್ರು. ಹಾ, ಸರಿ ಸರಿ ಆಯ್ತು ಬಿಡು, ಇಷ್ಟಾದ್ರೂ ಬದಲಾವಣೆ ಆಗೈತಲ್ಲ ಅಳಿ ಅಂದ್ರದಾಗೆ, ಇನ್ಮೇಲೆ ನೀನೇ ನೋಡ್ಕೋಬೇಕು ಹಿಂಗೆ ಇದನ್ನೇನೆ. ಹಾ, ಮುಂದುವರ್ಸ್ಕೊಂಡು ಹೋಗು. ಅಳಿಯಂದ್ರನ ಅವ್ರ ಅಕ್ಕನ ಮಾತು ಕೇಳಂಗೆ ಮಾಡ್ಕೋಬೇಡ ನೀನು, ನಿನ್ನ ಮಾತೇ ಕೇಳ್ಬೇಕು, ಹಂಗೆ ಇಟ್ಕೊಂಡು ಹೇಳ್ತೀನಿ ಹಂಗ. ಸರಿ ಅಮ್ಮ ಆಯ್ತು, ನನಗೂ ಒಂದೆರಡು ಪಕಡ ಹಾಕೊಡು, ತಿಂತೀನಿ. ಸರಿ ಆತಿರು, ಹಾಕೆ ಮನ್ ಕೊಡ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.